ಥಿಯೇಟರ್
ಸರ್ ಇರೋ ನಿಮಿಷ. ಈಗ ನಮಗೆ ಮೀಡಿಯಾದವರು, ಈ ಸಿನಿಮಾಗೆ ಮೀಡಿಯಾದವರು ಫಸ್ಟ್ ತುಂಬಾ ಸಪೋರ್ಟ್ ಮಾಡಿದ್ದೀರಾ. ನಮಗೆ ನಿನ್ನೆ ಪ್ರೀಮಿಯರ್ ಶೋ ಇತ್ತು ಮೈಸೂರಿನಲ್ಲಿ, ಪೇಡ್ ಪ್ರೀಮಿಯರ್ ಶೋ ಹೌಸ್ಫುಲ್ ಆಗಿತ್ತು. ಮತ್ತೆ PVR ಒಂದು ಶೋ ಕೊಟ್ಟರು, ಅಲ್ಲಿ ಹೌಸ್ಫುಲ್ ಆಗಿದೆ. ಇನ್ನೊಂದು ಶೋ ಇಲ್ಲ ಅಂತ ಅಲ್ಲೂ ಹೌಸ್ಫುಲ್ ಆಗಿ just pass ಸಿನಿಮಾದು ತುಂಬಾ ಪಾಸಿಟಿವ್ ಆಗಿ ಎಲ್ಲ ಕಡೆ ಒಂದು ರೆಸ್ಪಾನ್ಸ್ ಇದೆ. ಇವತ್ತು ನರ್ತಕಿ ಟಾಕೀಸ್ ಅಲ್ಲಿ ನಮ್ದು ಮೈ ಥಿಯೇಟರ್ ಅಲ್ಲಿ ಸಿನಿಮಾ ರಿಲೀಸ್ ಆಗಿದೆ. ಇಂಥ ಸಂದರ್ಭದಲ್ಲಿ ನಮ್ಗೆ ಗೊತ್ತಿಲ್ಲ, ನಾವು ಬಾಲ್ಕನಿಯಲ್ಲಿ ಸೆಕೆಂಡ್ ಕ್ಲಾಸ್ ಅಲ್ಲಿ, ನಿನ್ ಹೆಸರೇನಪ್ಪ?
ಮೊಬೈಲ್ ಅಲ್ಲಿ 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 ಅಂತೆ.
ಅಲೀಲ್ ಅಂತ ಇವ್ರ ಹೆಸರು, ಅಲೀಲ್ ಅಂತ. ಇವ್ರು ಯಾರು ಅಂತ ನಮ್ಗೆ ಗೊತ್ತಿಲ್ಲ, ಇವ್ರು ಯಾವ ಊರು ಅಂತ ನಮ್ಗೆ ಗೊತ್ತಿಲ್ಲ. 40 ನಿಮಿಷದ ಮೇಲೆ ಪಿಕ್ಚರ್ ಶೂಟ್ ಮಾಡಿದ್ದಾನೆ. ಅದನ್ನ ಕೆಳಗಡೆ ಯಾರೋ ಒಬ್ರು ಆಡಿಯನ್ಸ್ ನೋಡಿ ಶೂಟ್ ಮಾಡ್ತಾ ಇರೋದನ್ನ ಹಿಡಿದು ರೆಕಾರ್ಡ್ ಇಲ್ಲಿ ರೆಕಾರ್ಡ್ ಇದೆಯಾ ಒಂದು ಮೊಬೈಲ್ ರೆಕಾರ್ಡ್ ಆಗಿರೋದೆಲ್ಲ ತೋರಿಸಿದ್ರು. ಈಗ ಅವನ್ನೇ ಕೇಳಿ ಎಷ್ಟು ನಿಮಿಷ ರೆಕಾರ್ಡ್ ಮಾಡಿದ್ಯಪ್ಪ, ಜೋರಾಗಿ ಹೇಳು. 40 ನಿಮಿಷ ಮಾಡೋದು ನೋಡಿ ಅವನೇ ಹೇಳ್ತಾ ಇದ್ದಾನೆ. ಯಾಕೆ ಮಾಡ್ದ ಅಂತ ಗೊತ್ತಿಲ್ಲ. ಈ ತರ ಚೆನ್ನಾಗಿರೋ ಸಿನಿಮಾಗಳನ್ನ ಬೆಳಿಗ್ಗೆ ಸಿನಿಮಾ ರಿಲೀಸ್ ಆದ ತಕ್ಷಣನೇ ಮೊಬೈಲ್ಗಳಿಗೆ ಈ ತರ ರೆಕಾರ್ಡ್ ಮಾಡಿ ಸಿನಿಮಾಗಳನ್ನ ಬಿಟ್ರೆ ಸಿನಿಮಾಗಳಿಗೆ ಜನ ಥಿಯೇಟರ್ಗೆ ಬಂದು ಹೆಂಗ್ ನೋಡ್ತಾರೆ?
ಏನ್ ಉದ್ದೇಶ?
ಪ್ರೊಡ್ಯೂಸರ್ಗಳು, ಟೀಮು ಎಲ್ಲ ನಮ್ ಸಿನಿಮಾ ಅಂತಲ್ಲ, ಪ್ರತಿಯೊಂದು ಸಿನಿಮಾಗಳು ಒಂದು ಒಳ್ಳೆ ಸಿನಿಮಾ ಮಾಡ್ಬೇಕು ಅಂತ ವರ್ಷಾನುಗಟ್ಟಲೆ ಕಷ್ಟಪಟ್ಟಿರ್ತೀವಿ, ಕೆಲಸ ಮಾಡಿರ್ತೀವಿ. ಇವ್ 40 ನಿಮಿಷ ಕೂತ್ಕೊಂಡಲ್ಲಿ 50 ರೂಪಾಯಿನ 100 ರೂಪಾಯಿನ ಟಿಕೆಟ್ ತಗೊಂಡು ಫುಲ್ ರೆಕಾರ್ಡ್ ಮಾಡ್ಕೊಂಡು ಮೊಬೈಲಲ್ಲಿ ಎಲ್ಲ ಶೇರ್ ಮಾಡಿದ್ರೆ ಅದು ನಮ್ ಕನ್ನಡ ಸಿನಿಮಾಗಳು, ಚೆನ್ನಾಗಿರೋ ಸಿನಿಮಾಗಳನ್ನ ಜನ ಥಿಯೇಟರ್ಗೆ ಬಂದು ನೋಡೋದು ಕಡಿಮೆ ಆಗೋದಕ್ಕೆ ಈ ತರ ಫ್ರಾಡ್ಗಳೇ ಮುಖ್ಯ ಕಾರಣ ಆಗೋದು. ಅದರಿಂದ ಇವನ್ನ ನಾವೀಗ ಪೊಲೀಸ್ನವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಅದು ಪೊಲೀಸ್ನಲ್ಲಿ ಇವನು ಏನ್ ಹೇಳ್ತಾನೋ ಅದನ್ನ ತನಿಖೆ ಆಗ್ಲಿ. ಮತ್ತೆ ಇದನ್ನ ಏನಕ್ಕೋಸ್ಕರ ಮಾಡ್ದ ಅಂತ ನಮ್ಗೆ ಗೊತ್ತಾಯ್ತಾ ಇಲ್ಲ, ಯಾಕೆ ಮಾಡ್ದ ಅಂತ ಅವ್ನು ಹೇಳ್ತಾ ಇಲ್ಲ. ಡಿಲೀಟ್ ಮಾಡ್ತೀನಿ ಸರ್ ಅಂತ ಹೇಳ್ತಾ ಇದ್ದಾನೆ ಬಿಟ್ರೆ ಯಾಕೆ ಮಾಡ್ದ, ಯಾರು ಮಾಡ್ಸಿದ್ರು ಅಂತ ನಮ್ಗೆ ಗೊತ್ತಾಯ್ತಾ ಇಲ್ಲ. ಸಿನಿಮಾ ಚೆನ್ನಾಗಿದೆ ಅನ್ನೋ ಉದ್ದೇಶದಿಂದ ಯಾರು ಮಾಡ್ಸೋರೋ ಬಿಟ್ಟರೋ ನಮ್ಗಂತೂ ಗೊತ್ತಿಲ್ಲ. ದಯವಿಟ್ಟು ಇಂಥವ್ರನ್ನ ಯಾರನ್ನು ನಮ್ಮ ಅಧಿಕಾರಿ ವರ್ಗ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಕ್ರೈಮ್ ವಿಭಾಗ ಇರ್ಬೋದು, ದಯವಿಟ್ಟು ಇಂಥವ್ರಿಗೆ ಶಿಕ್ಷೆ ಕೊಟ್ಟಾಗ ಮಾತ್ರ ಈ ಪೈರಸಿ ಅನ್ನೋದು ನಿಲ್ತದೆ. ಚೇಂಬರ್ ಅವ್ರಿಗೆ ನಾನು ಇದು ಮನವಿ ಮಾಡ್ಕೋತಾ ಇದ್ದೀನಿ. ಚೇಂಬರ್ ಅವರು ದಯವಿಟ್ಟು ಇಂಥ ವಿಚಾರಗಳಲ್ಲಿ ತುಂಬಾ ಸ್ಟ್ರಾಂಗ್ ಆಗಿ ನೀವು ಹೆಜ್ಜೆ ಇಡ್ಬೇಕಾಗುತ್ತೆ. ನಿಮ್ ಪಾಡಿಗೆ ನೀವು ಯಾರೋ ಹಾಕಿದ್ರು ಬಿಟ್ರು, ಹೇಳಿದ್ರು ಬಿಟ್ರು ಅನ್ನೋ ಥರ ಕೇಳಿಸ್ಕೊಂಡು ಸುಮ್ಮನಾದ್ರೆ ಇದು ದೊಡ್ಡ ಹೊಡೆತ ಆಗುತ್ತೆ. ಈಗಲೇ ಕನ್ನಡ ಸಿನಿಮಾಗಳು ನಶಿಸಿ ಹೋಗ್ತಾ ಇದೆ, ಥಿಯೇಟರ್ಗಳು ಮುಚ್ಚಿ ಹೋಗ್ತಾ ಇದೆ. ಇಂಥವ್ರಿಂದ ದಯವಿಟ್ಟು ಇದಕ್ಕೆ ದೊಡ್ಡ ಸ್ಟೆಪ್ ತಗೋಬೇಕು. ತುಂಬಾ ಮನಸ್ಸಿಗೆ ನೋವಾಗಿದೆ. Just pass ಸಿನಿಮಾ ನೀವೆಲ್ಲ ರಿವ್ಯೂ ತಗೊಳ್ಳಿ, ಒಂದು ಅದ್ಭುತ ಅಂತ ಹೇಳ್ತಾ ಇದ್ದಾರೆ. ಅಂತ ಸಿನಿಮಾಗೆ ಈ ತರ ಫ್ರಾಡ್ ಕೆಲಸ ಮಾಡಿದ್ರೆ, ಪೈರಸಿ ಮಾಡಿದ್ರೆ ಪ್ರೊಡ್ಯೂಸರ್ಗೆ ಹಾಕಿರ್ತಕ್ಕಂಥ ಬಂಡವಾಳ ಹೆಂಗ್ ಬರುತ್ತೆ? ದಯವಿಟ್ಟು ಮೀಡಿಯಾದವರು ಈ ವಿಚಾರನ ಹೆಚ್ಚು ಪ್ರಚಾರ ಮಾಡಿ ಇದಕ್ಕೊಂದು ನ್ಯಾಯ ಕೊಡಿಸ್ಬೇಕು ನೀವು. ದಯವಿಟ್ಟು ಚೇಂಬರ್ ಮುಖಾಂತರ ಇದನ್ನ ನೀವು ತಿಳಿಸ್ಬೇಕು ದಯವಿಟ್ಟು.
ಎಲ್ಲಾರು ಕಷ್ಟಪಟ್ಟು ನಮ್ ಡೈರೆಕ್ಟ್ರು just pass ಅಂತ ಮೂವಿ ಮಾಡಿದಾರೆ. ಎಷ್ಟು ಕಷ್ಟಪಟ್ಟಿದೀವಿ ಅಂತ ನಮಗ್ ಗೊತ್ತು. 5ರಿಂದ 6 ಕೋಟಿ, 6ರಿಂದ 7 ಕೋಟಿ ಖರ್ಚು ಮಾಡಿ ಪ್ರೊಡ್ಯೂಸರು ಎಷ್ಟು ಕಷ್ಟಪಟ್ಟು ಇಷ್ಟಪಟ್ಟು ಫಿಲಂ ಮಾಡೋರು. ಇಂಥವ್ರಿಂದ ನಮ್ಮ ಫಿಲಂ ಇಂಡಸ್ಟ್ರಿಲಿ ತುಂಬಾ ಇದು ಆಯ್ತೈತೆ.
ಈಗ ಯಾರು ಮಾಡಕ್ ಹೇಳಿದಾರ ಕೇಳಿ ಕೇಳಿ ಸರ್, ಯಾರು
ಏನ್
ಥಿಯೇಟ್ರಲ್ಲಿ
ಮಾಡಕ್, ಈಗ ಯಾರು ಮಾಡಕ್ ಹೇಳಿದಾರ ಕೇಳಿ.
ಮಾತಾಡ್ತಾಳೆ
ಮಾತಾಡೋದೇನು ಕೇಳಿ.
ಅದೇನ್ ಇವ್ನು ಏನ್ ಮಾಡ್ತಾನೆ ಅಂತ ಇವ್ನು
ಕೇಳಿ, ನೀವೇ ಕೇಳಿ. ಆಗ್ಬಿಟ್ಟು ಇದು ಥಿಯೇಟರ್ ಅಲ್ಲಿ ಪ್ರತಿಯೊಬ್ರು ಒಳಗಡೆ ಹೋಗ್ಬಿಟ್ಟು ನೋಡ್ಬೇಕು, ಎಚ್ಚರಿಕೆ ಕೊಡ್ಬೇಕು, ಒಂದು ವಾಯ್ಸ್ ಮೆಸೇಜ್ ಮಾಡ್ಬೇಕು. ಇಲ್ಲಿ ಯಾವುದೇ ತರ ವಿಡಿಯೋ ಗಿಡಿಯೋ ಮಾಡಂಗಿಲ್ಲ, ಮೊಬೈಲ್ ಕಿತ್ಕೊತೀವಿ, 6 ತಿಂಗಳು ಜೈಲು ಅಂತ ಇದ್ ಮಾಡ್ಬೇಕು. ದಯವಿಟ್ಟು ಇದ್ ಮನವಿ. ಜಸ್ಟ್ ಪಾಸ್ಗೆ ಆಗ್ತದವ್ರೆ ಇದೇನು ಮಾಡ್ತಿರೋದು ಇವ್ರಿಗೆ ಹೇಳ್ಕೊಟ್ಟು ಹಿಂದಿಯವ್ರನ್ನ ಕನ್ನಡದವ್ರ ಬಾಯಿ ಬಿಡ್ತಾರೆ ಅಂತ ಹೇಳಿ ನಮ್ just pass ಸಿನಿಮಾ ಓಡ್ಬಾರ್ದು ಅದು ಇದು ಅಂತ ಯಾವತ್ತಿದ್ರು ಗೆಲ್ಲ ಸಿನಿಮಾನ ಯಾರ ಕೈಲೂ ತಡೆದಿಲ್ಸಕ್ಕಾಗಲ್ಲ. just pass ಹಿಟ್ ಆಗೇ ಆಗುತ್ತೆ, ಕನ್ನಡ ಜನತೆ ನೋಡಿ ನೋಡೇ ನೋಡ್ತಾರೆ. ಇವ್ರು ಹಿಡಿದು ಈಗ ಪೊಲೀಸ್ ಹಾಕ್ತೀವಿ ಇವ್ನ.
Okay okay.
Thank you.